ನಮಸ್ಕಾರ ರೀ ಎಲ್ಲರಿಗೂ, ಹೊಸ ವಿಡಿಯೋಗೆ ಸ್ವಾಗತ kannadaratha YouTube ಚಾನಲ್ಗೆ. ಇವತ್ತು ಪ್ಲ್ಯಾನ್ ಏನಂತಂದ್ರೆ, ಇವತ್ತು ನಮ್ಮ ಓಣಿದು ಗಣಪತಿದು ಅನ್ನ ಸಂತರ್ಪಣೆ ಐತಿ. ಸೊ ಅದಕ್ಕೆ ರೆಡಿಯಾಗೀನಿ, ಇನ್ನೇನು ಹೋಗ್ಬೇಕು. ಹೋಗಿ ಅಲ್ಲಿ ಹೆಂಗೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ ನಮ್ಮ ಓಣಿದಂತೆಲ್ಲ ತೋರಿಸ್ತೀನಿ. ಸೊ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲಿಗೆ ಮೀನ್ಸ್ ನನ್ನ ಚಾನಲ್ ನೋಡತ್ತೀರಿ, ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಬೆಲ್ ನೋಟಿಫಿಕೇಷನ್ ಬರ್ಬೇಕಂದ್ರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಸೊ ಅಲ್ಲೇ ಸಿಗ್ತೇನಂತೆ, ಹೆಂಗೆ ಹೆಂಗೆ ಮಾಡಿದ್ವಿ ಅಂತ ತೋರಿಸ್ತೀನಿ. ಸ್ಟೇ ಟ್ಯೂನ್ ಆಗಿರ್ರಿ kannadaratha YouTube channel.
ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಆದತ್ ನೋಡ್ರಿ ಸಾಂಬಾರ್. ಸೊ ವರ್ಷ ನಾವು ಇಲ್ಲೇ ಮಾಡೋದು ವಿಡಿಯೋ. ವರ್ಷ ಅನ್ನ ಸಂತರ್ಪಣೆ ಹೆಂಗೆ ನಡೀತೈತಿ. ಸೊ ಇಲ್ಲೇನೋ ಪ್ರಿಪೇರ್ ಮಾಡತ್ತಾರ ಸರ್. ಏನು ಮಾಡತ್ತೀರ ಸರ್? ಅದು ಏನು ಮಾಡತ್ತೀರಿ? ಉಪ್ಪಿಟ್ಟು ನಾಷ್ಟಾಕ ಸಾರು ಅಲ್ಲಿ ಅನ್ನ. Mountain of rice.
Mountain of rice ಇನ್ನೂ ಮೌಂಟೇನ್ ಆಫ್ ಆಗಿಲ್ಲ ಅದು. Oh God, mountain of rice.
Oh, it is a mountain of rice, you know. Rice mountain mo.
ಬರ್ರಿ, ಇಲ್ಲಿ ಪ್ಲೇಟ್ ಬಂದ ನೋಡ್ರಿ. ಈಗ ಆರಕ್ಕೆ ಬರ್ತೀನಿ ಅಂದ. ಸೊ ಇಲ್ಲಿ ಗಣಪದನ. ಸೊ ನಾವಿನ್ನೂ ಜಳಕ ಮಾಡಿಲ್ಲ, ಹಂಗ ಬಂದೀವಿ. ಹಾಂ, ಯಾರು ಸಚಿನ್ ಬಾ ಅಂದಪ್ಪ, ಬಂದೆ ನಾನು. ಎಲ್ಲೋ ಹೋಗ್ಯಾರ ನೋಡೋ, ಅಲ್ಲಿ ಏನಾರ ತರಕ್ಕೆ ಹೋಗಿರ್ಬೇಕು. ಸೊ ನಮ್ಮ ಇದು ವರಂಡ. ಸೊ ಇವತ್ತು ಅನ್ನ ಸಂತರ್ಪಣೆ ನಡೆಯಾಕತ್ತೈತಿ. ಅಡುಗೆ ಎಲ್ಲ ಆಲ್ಮೋಸ್ಟ್ ಪ್ರಿಪೇರ್ ಆಗೈತಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಅದಾವು, ಸಿರಾ ಹಾಕ್ಬೇಕು ನಾ. ಸಿರಾ ಆತಂದ್ರೆ ಮಸ್ತ್ ಆಗುತ್ತೆ. ಹೊಳ್ಳಿ ಬರೋಣ. ನೀರು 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 ನಮ್ಮ ಗೊಡ ಬದ್ನಿಕಾಯಿ ಎಲ್ಲರೂ ಆಗುತ್ತೆ. ತಡ್ರಪ್ಪ, ಅದು ಬದ್ನಿಕಾಯಿ ಎಲ್ಲ ಎತ್ತಿ ಬರ್ತೀವಿ ತಡ್ರಿ.
ಏ ಅವಲ್ಲ ಕೊಡಂಗಿಲ್ಲ ಅಂತ ಹೇಳೋಣ, ನೀನೆ ಕೇಳೈತವ್ರಿಗೆ.
ಈ ಕೆಲಸ ಪುಣ್ಯದ ಕೆಲಸ. ಅಣ್ಣವರೇ, ಏನ್ ಮಾಡತ್ತೀರಿ? ಗೂಟ ಅಣ್ಣ ಫುಲ್ ಸಿಟ್ನಾಗ ಅದಾನ, ಆಮೇಲೆ ಮಾತಾಡ್ಸ. ಇಲ್ಲೊಬ್ಬ ಅದಂತಡಿ, ಏನೋ ಮಾಡತ್ತ ನಿಮ್ಗೆ. ನೀರು ಬಿಡ್ತಾ ಇದ್ರು.
ಏ ಉಪ್ಪಿಟ್ಟು ರೆಡಿ ಆಗೈತ್ ಬಾಲಿ.
ನೀರು ಬಿಡು.
ಏ ಉಪ್ಪಿಟ್ಟು ರೆಡಿ ಆಗೈತ್ ಬಾಲಿ.
ಬಿಡ್ತಾ ಇದ್ದೀರು ಅಣ್ಣವರೇ, ನೀರು ಬಿಡ್ತಾ ಇದ್ದೀರು.
ನೀರು ಬಿಡ್ತೇವೆ.
ಭಾಳ ಚಲೋ. ಬಾ, ಮಾತಾಡ.
ಏ ಮಾತಾಡ ರೀ, ಬಳಕಾಗಿಲ್ಲ ಇಲ್ಲ ಟೈಮ್ ಸಿರಿ ಎದ್ದು ಬರಂಗಿಲ್ಲ, ಏನಿಲ್ಲ.
ಹಾ ಹಾ ಹಾ
ಫೋನ್ ಹಚ್ಚಿದ್ರೆ ನಾವೇ ವಿಡಿಯೋ ಮಾಡ್ಬೇಕಂತ.
ಹೊಸದೇನಾದ್ರೂ ಹೇಳಲೆ, ಎಲ್ಲ ಹಳೆ ಕತೆನೆ.
ಹಾ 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 ತಡಿ ನಿನ್ನ.
ಪಟ್ಟಿ.
ಊಟದ ಅನ್ನ ಸಂತರ್ಪಣೆಗೆ ನಾಷ್ಟಾ ಬ್ರೇಕ್.
ಚೇತನ್ ಕಂಬಿ ಅವರಿಂದ.
ಹಾಂ, ಚೇತನ್ ಕಂಬಿ ಅವರಿಂದ ನಾಷ್ಟಾದ ಬ್ರೇಕ್. ಉಪ್ಪಿಟ್ಟು ಮಾಡಿ ಸರ್, ಉಪ್ಪಿಟ್ಟು. ಏ ಮಾಡ್ತೀವಿ, ಅದ್ರ ಹೇಳಬಾರ್ದು. ಹೇಳಿದ್ರೆ ಮತ್ತೆ ಹಿಂಗೆ ಹಿಂಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರ, ಹೌದಿಲ್ಲ ಅಣ್ಣ? ಅಲ್ಲಿ ನೋಡಲ್ಲಿ ಫುಲ್ ಬಿಸಿ ಮನುಷ್ಯ ಅದಂತ್ರಿ, ಮಾತಾಡ್ಸ್ಕೊತೀನಿ. ಎಲ್ಲಾರು ಕರೆದು ಬ್ರೇಕ್ ಕರೀದಟ್ಟ ಮಾತಾಡಂಗಿಲ್ಲ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬರೇ ಫೋನ್.
ನನ್ನ ತಮ್ಮ ನನ್ನ ಜೋಡಿನ ಬಂದಾನ.
ಇಲ್ಲಿ ಬದ್ನಿಕಾಯಿ ರೆಡಿ ಆಗತ್ತವು, ಕಟ್ ಮಾಡ್ತಾರ. ಅಲ್ಲದ ನಾನು. ಸೊ ನಾವು ನಾಷ್ಟ ಮಾಡಿ ಸಿಗ್ತೀವಂತ ಹೇಳಿ. ಉಪ್ಪಿಟ್ಟು ಹೆಂಗಾಗೈತೆ ಹೇಳಿ, ರಿವ್ಯೂ ಕೇಳ.
ಖಾರ ಇನ್ನೂ ತಂದಿಲ್ಲ.
ಅದು ಪ್ರಸಾದ, ನಾಷ್ಟ ಅಲ್ಲ.
ಪ್ರಸಾದ ಆದ್ರೂ ಸತ್ಯ ಪ್ರಸಾದ ಇನ್ನ ಎಕ್ಸ್ಟ್ರಾ ಪ್ರಸಾದ್ ಸ್ಕ್ವೇರ್ ಆಗ್ಲಿ.
ನೀ ತಿಂದಿಲ್ಲ, ನೀ ಹೇಳ.
ಪ್ರಸಾದ ಆಗ್ಲಿ. ಏನ?
ಲಘು ನಾಷ್ಟ ಮಾಡೋಣ.
ಲಘು 5:30ಗೆ.
5:30ಗೆ ಬಂದ.
Full discussion.
ಹಾ?
5:30ಗೆ ಬಂದ.
ಇದನ್ನ ತೋರ್ಸು ಅಭಿಷೇಕ್.
6:30 ಮ್ಯಾಲ ಬಂದ.
ಅಭಿಷೇಕ್ ತೋರಿಸ್ಲಿ.
ನಾ ತೋರ್ಸ್ಲಿ ಅಭಿಷೇಕ್ ನಿನ್ನಿದು.
ಇವತ್ತ 6:30 ಮ್ಯಾಲ.
6:30.
ಏನ್ ಕೇಳಿದ್ರು ಬರೀ ಮೊಬೈಲ್ ಎತ್ತದಂತ.
5:30ಗೆ ಬಂದೆ.
ಅಭಿಷೇಕ್.
ಮಂಜಣ್ಣ ಅವ್ರು ನೋಡ್ರಿ ಇಲ್ಲಿ ಯಾರು ಕೆಲಸ ಮಾಡೋರು ತಾವ ಆ ಕಡೆ ಕೇಳಿದಾರ, ಬದ್ನಿಕಾಯಿ ಹೆಚ್ಚಾತಾರ. ಹೆಂಗೈತಣ್ಣ ಎಕ್ಸ್ಪೀರಿಯನ್ಸ್?
ಸೂಪರ್.
ಜಗಳ ಹಚ್ಬೇಕಲ್ಲ, ಅದನ್ನ ಹಾಕು ಇದನ್ನ ಹಾಕು. ಜೂಮ್ ಇಲ್ಲ.
ಸಿದ್ಧಿ ಬುದ್ಧಿಯ ಕೊಟ್ಟು ಧನಧಾನ್ಯವನಿಟ್ಟು.
ಜೈ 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 ಜೈ.
ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ರಾಧೇ ಭವೇ ಭವಸ್ವಮಾನ್ ಭವತ್ವಾಯ ನಮಃ.
ಸೊ ಇಲ್ಲಿ ನೋಡ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ.
ಬರ್ರಿ ಪ್ರಸಾದ್, ಬದ್ನಿಕಾಯಿ ನೀಡು, ಬರ್ರಿ ಬರ್ರಿ.
ನಾ ವಿಡಿಯೋ ಮಾಡತ್ತೀನಿ.
ಬರ್ರಿ ಬರ್ರಿ.
ಸೊ ಊಟ ಸ್ಟಾರ್ಟ್ ಆಗೈತಿ.
ಹೆಂಗಾದ್ರಿ ಇವತ್ತು?
ಅನ್ನ ಸಂತರ್ಪಣೆ. ಅದಕ್ಕೆ ಇನ್ನೊಂದು ಶಿರಾ ಮಾಡ್ಸ್ಯಾರ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ. ಹಾಂ, ಸಾರು ಹಾಕೊಂಬೋಗ, ಅಲ್ಲೈತಿಲ್ಲ, ಮಾಡ್ಸ್ಯಾರಿಲ್ಲ, ಹೋಗ. ಅದು ಹೇಳ್ಬೇಕನ?
ನೀವು ಅಧ್ಯಕ್ಷರಾಗಿ ಹಿಂಗೆ ಮಾಡಿದ್ರೆ ಹೆಂಗ?
ಅಧ್ಯಕ್ಷರಲ್ಪ ನಾವು, ನಾವು ಸೇವಾ ಮಾಡೋರು ನಾವು. ಸೊ ಇಲ್ಲಿ ಬಿಲ್ಲಿಂಗಿಗೆ ಕುಂತೀವಿ, ಪಟ್ಟಿ ಹತ್ತಕ್ಕ, ಊಟಕ್ಕೆ ಬಂದವ್ರು ಪಟ್ಟಿ ಹತ್ತಕ್ಕ. ಸೊ ಅನ್ನ ಸಂತರ್ಪಣೆ ಸ್ಟಾರ್ಟ್ ಆಗೈತಿ, ಮಸ್ತ್ ಹೊಂಟೈತಿ. ಸ್ವಾಮ್ಯಾರ, ಸ್ವಾಮ್ಯಾರ, ಪ್ರಸಾದದ ರಿವ್ಯೂ ಹೇಳ್ರಿ, ಪ್ರಸಾದ ಹೆಂಗಾಗಿತ್ತು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ?
ಪ್ರಸಾದ್ ಸೂಪರ್. ಹಾಂ, ಹಂಗ್ಯಾಕೆ ನೋಡತ್ತಿ ನೀನು? ಸೊ ನೋಡಿದ್ರಲ್ಲ ಹೆಂಗಿತ್ತು ಅಂತೇಳಿ ನಮ್ಮ ಓಣಿದ ಗಣಪತಿದ ಅನ್ನ ಸಂತರ್ಪಣೆ. ಸೊ ಭಾಳ ಟಯರ್ಡ್ ಆಗೈತಿ, ಈಗ ಬಂದು ಫ್ರೆಶ್ ಆಗೀನಿ. ಸೊ ಇಲ್ಲಿಗೆ ನಾನು ವಿಡಿಯೋ ಮುಗ್ಸಾತ್ತೀನಿ. ಸೊ ಎಲ್ಲರೂ kannadaratha YouTube channel subscribe ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.